ತಿನ್ನಕ್ಕಾಗದೆ ಈ ಸೊಪ್ಪು ಬೊಪ್ಪೆಲ್ಲ ತಗೊಂಡು ತಿಂತಾ ಇದೀನಿ ಅತ್ತಾಗೆ. ಏನೇ ಇದ್ರು ನಮ್ಮ ಕಲಾಸಿಪಾಳ್ಯ ಚಾಕ್ನಕ್ಕೆ ಜೈ ಅಷ್ಟೇ. ಮಲೇಸಿಯಾ ಚಾಕ್ನ ಎಲ್ಲ ಸರಿ ಹೋಗಲ್ಲ ನಮಗೆ.
ಮಲೇಷ್ಯಾ ದೇಶದಲ್ಲಿ ಕುರಿ ಚಾಕ್ನ ತಿನ್ನಕ್ಕೋಗಿ ಆರ್ನೂರ ಮೂವತ್ತು ರೂಪಾಯಿ ಕಳ್ಕೊಂಡಿರೋ ಕತೆ ಹೇಳ್ತೀನಿ ಬನ್ನಿ ನಾನು ನಿಮ್ಗೆ. ಯುಗಾದಿ ಹಬ್ಬ ಆದ್ ನಾಳೆಗೆ ಮುಖ್ಯವಾಗಿ ಬರುವಂತ ಹಬ್ಬ ಹೊಸ್ತಡ್ಕು. ನಾನ್ ವೆಜ್ ಪ್ರಿಯರ್ಗೆ ಅದೇ ಯುಗಾದಿ ಹಬ್ಬ. ಊರಲ್ಲಿ ಇದ್ರೆ ಬೆಳ್ ಬೆಳಗ್ಗೆ ಎದ್ದು ಚೀಟಿ ಏನಾರ ಹಾಕಿದ್ರೆ ಚೀಟಿ ಮಾಂಸ ಎಲ್ಲಿ ಕೊಡ್ತಾವ್ರೆ ಅಂತ ಹೋಗಿ ಹುಡುಕಿ ಅಲ್ಲಿ ತಗೊಳಕ್ ಹೋಗೋದು. ಇಲ್ಲ ಅಂತಂದ್ರೆ ಗುಡ್ಡೆ ಮಾಂಸ ಎಲ್ಲಿ ಮಾರ್ತಾವ್ರೆ ಅಂತ ನೋಡ್ಬಿಟ್ಟು ಅಲ್ಲಿ ಗುಡ್ಡೆ ಮಾಂಸ ತಂದು ಅಡುಗೆ ಮಾಡ್ಕೊಂಡು ಮುದ್ದೆ ತಗೊಂಡು ಮಟನ್ ಸಾರು ತಿಂತಿದ್ರೆ ಅದು ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು. ಸದ್ಯಕ್ಕೆ ಆ ಭಾಗ್ಯ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ. ನಾನು ಮಲೇಷ್ಯಾ ದೇಶದ ಕುಲಾಲಂಪುರಲ್ಲಿ ಕುರಿ ಚಾಕ್ನ ಮಾರ್ತವ್ರೆ ಅಂದ ತಕ್ಷಣ ಶಾಕ್ ಆಗ್ಬಿಟ್ಟೆ. ಶಾಕ್ ಆಗೋದೇನೋ ಓಡ್ ಬಂದ್ಬಿಟ್ಟೆ ಆ ಜಾಗಕ್ಕೆ. ಬನ್ನಿ ಕುರಿ ಚಾಕ್ನಾರ ತಿನ್ಬಿಡವ ಅಂತ ನೋಡಿ ಹೆಂಗೆಲ್ಲ ಸುಡ್ತಾವ್ರೆ ಕುರಿ ಚಾಕ್ನ ಅನ್ಬಿಟ್ಟು. ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿ ಚನ್ನಪಟ್ಟಣದ ಹತ್ರ ಕುರಿ ಚಾಕ್ನ ತಿಂದಿದ್ದೀನಿ. ಸೊ ಮಲೇಷ್ಯಾ ದೇಶದ ಕುಲಾಲಂಪುರಲ್ಲಿ ಕುರಿ ಚಾಕ್ನ ತಿಂದು ಹೆಂಗೈತೆ ಅಂತ ನೋಡೋ ಬನ್ನಿ. ಸದ್ಯಕ್ಕೆ ಇದು ಕುರಿನೇ ಅಂತ ಅನ್ಕೋತೀನಿ. ಇದು ಕುರಿನ ಬೇರೆ ಪ್ರಾಣಿನ ಅಂತ ನಿಮ್ಮ ಹತ್ರ ಏನಾರ ಕಾಮೆಂಟ್ ಮಾಡಿ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ರಾಂಗ್ ಆಗಿ ಕಾಮೆಂಟ್ ಮಾಡ್ತೀರಾ. ಸೊ ಹಾಗಾಗಿ ನಿಮ್ಮ ಹತ್ರ ಕೇಳಕ್ ಹೋಗಲ್ಲ, ಇದು ಕುರಿನೇ ಅಂತ ನನಗೆ ಗೊತ್ತಾದ್ಮೇಲೆ ಸೊ ಈ ಜಾಗದಲ್ಲೇ ನಿಂತಿದ್ದೀನಿ. ಇಲ್ಲ ಅಂತಂದ್ರೆ ಮೂರ್ ಮೈಲಿ ದೂರ ಓಡ್ಬಿಡ್ತೀನಿ ನಾನು. ಚಾಕ್ನ ಸುಡ್ಬೇಕಾದ್ರೆ ಏನ್ ಸ್ಮೆಲ್ ಬರುತ್ತೆ ಅದೇ ಸ್ಮೆಲ್ ಇಲ್ಲೂ ಇದೆ. ವಿಡಿಯೋ ಮಾಡ್ಕೊಂಡು ಬರೀ ಸ್ಮೆಲ್ ಕುಡಿತಾ ಇದ್ರೆ ಶಾಪನು ಹೋಗು ಗುರು ಅಂತ ಆಚೆ ಕಳಿಸ್ತಾನೆ. ಸೊ ಸದ್ಯಕ್ಕೆ ಇವಾಗ ಬನ್ನಿ ಆರ್ಡರ್ ಮಾಡ್ಬಿಡವ. ಅದೆಷ್ಟು ಪ್ರೈಸು ಏನು ಅಂತ ಪ್ರತಿಯೊಂದು ಚೆಕ್ ಮಾಡ್ಬಿಟ್ಟು ವರ್ಕೌಟ್ ಆಯ್ತು ಅಂದ್ರೆ ಆರ್ಡರ್ ಮಾಡ್ಕೊಂಡು ಸ್ವಲ್ಪ ತಿನ್ನವ. ಮಿಸ್ ಮಾಡದೆ ಇವಾಗಲೇ ನಾನು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನು ನಿಮ್ಮ ಆರ್ವಿ.
watch ಹಾಂ ಹಾಂ
This one one kilogram. One hundred seventy, one kilogram.
one hundred K seventy one K G.
One kilogram, one hundred seventy.
ಹಾಂ one seven zero one seven zero.
Yeah, one seventy.
So one K ಜಿಗೆ ನೂರ ಎಪ್ಪತ್ತು ರಿಂಗೇಟು ಇಂಟು ಏಯ್ಟ್ ಹದಿನೆಂಟುವರೆ ಹಾಕೋಬಿಡಿ.
ನಮ್ಮೂರಲ್ಲಿ ಒಂದ್ ಕೆಜಿ ಕುರಿ ಚಾಕ್ನ ಪ್ರೈಸು ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ಇದೆ. ಇಲ್ಲಿ ಮೂರ್ ಸಾವಿರ ರೂಪಾಯಿ ಅಂತೆ, ಅಂದ್ರೆ ನೂರ ಎಪ್ಪತ್ತು ರಿಂಗೇಟ್. ನಮ್ಮೂರಲ್ಲಿ ಕುರಿ ಚಾಕ್ನ ಕಲಾಸಿಪಾಳ್ಯ ಚಾಕ್ನ ಅಂದ್ರೆ ಹಾರ್ಟು, ಲಿವರು, ಕಿಡ್ನಿ, ಗುಡ್ದ, ಬೀಜ ಅಂತ ಕೊಡ್ತಾರೆ. ಇಲ್ಲಿ ಬರೀ ಮಟನ್ ಪೀಸ್ ಮಾತ್ರ ಕೊಡೋದು. ಸೊ ಕೆಲವ್ರಿಗೆ ಚಾಕ್ನ ಇಷ್ಟ ಆಗುತ್ತೆ, ಕೆಲವ್ರಿಗೆ ಚಾಕ್ನ ಇಷ್ಟ ಆಗಲ್ಲ. ಸೊ ನಮ್ಗೆ ಇಷ್ಟ ಆಗುತ್ತೆ, ಬನ್ನಿ ಟ್ರೈ ಮಾಡ್ಬಿಡುವ. ಹಾಗಂತ ಮೂರ್ ಸಾವಿರ ರೂಪಾಯಿಗೆಲ್ಲ ತಗೊಳ್ಳಲ್ಲ, ಒಂದ್ ಇನ್ನೂರು ಗ್ರಾಮ್ ತಗೊಳವ ಅಂತಿದ್ದೀನಿ. ಮಿನಿಮಮ್ ಇನ್ನೂರು ಗ್ರಾಮ್ ಮಾತ್ರ ಕೊಡೋದಂತೆ. ಅದಕ್ಕೆ ಮೂವತ್ನಾಲ್ಕು ರಿಂಗೇಟ್ ಆಗುತ್ತೆ. ಹತ್ತತ್ರ ಆರ್ನೂರ ಇಪ್ಪತ್ತರಿಂದ ಆರ್ನೂರ ಮೂವತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಚಾಕ್ನ ಇಷ್ಟ ಆಗುತ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸತೊಡಕಿಗೆ ಏನೇನೆಲ್ಲ ಐಟಮ್ ಮಾಡ್ಕೊಂಡು ಬ್ಯಾಟಿಂಗ್ ಮಾಡಿದ್ರಿ ಅಂತ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನೋಡ್ಬಿಟ್ಟು ನಾನು ಹೊಟ್ಟೆ ಹುರ್ಕೊಂತೀನಿ.
So you can cut please ಅದು there.
Yeah, same. I come from there.
No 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 please cut please.
No, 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 no.
No
No, this one same.
ಇವಾಗ ಕಟ್ ಮಾಡಿದ್ದು ಒಟ್ಟು ನಾನು ನನ್ನ ಎದುರಿಗೆ ಕಟ್ ಮಾಡಿದ್ರು, ಆದರೂ ಭಯ ಆಯ್ತಾಯ್ತು.
Uh, you buat video lagi lupa apa. Tiga empat saya. Dua kilo lah, potong lah semua lah.
No cut there.
No, no. This one same. This one no ready, no ready. Yeah, same, same, same. No ready. This one.
ಹ್ಞೂ
This one okay, forty-five.
no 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 forty five cut thirty four enough.
Okay, okay.
ಸೊ ತಿನ್ಬಿಡವ ಮಲೇಸಿಯಾ ಚಾಕ್ನ.
ಡೈರೆಕ್ಟಾಗಿ ಆ ಗ್ರಿಲ್ಲಿಂದಾನೇ ಕಟ್ ಮಾಡಿಕೊಡು ಅಂತ ಕೇಳಿದೆ. ಇಲ್ಲ ಇಲ್ಲ ಇವಾಗ ತಾನೇ ಕಟ್ ಮಾಡಿದ್ದೀನಿ ಅಂತಂದ್ರು. ನನ್ನ ಮುಂದೆನೇ ಕಟ್ ಮಾಡಿ ಇಟ್ಟರು. ಆದರೂ ಸುಮ್ಮನೆ ಕೇಳದೆ ಇರಲಿ ಅಂತ ಹಾಕಲ್ಲ ಅಂದ್ಬಿಟ್ರು. ಪರವಾಗಿಲ್ಲ, ಇನ್ನೂರು ಗ್ರಾಮು ನಮ್ಮ ಬ್ಯಾಟಿಂಗ್ ಆಡೋದು ನಾರ್ಮಲಿ ಚಾಕ್ನ ಎಲ್ಲ ತಿನ್ನೋಕೋದ್ರೆ ಕಾಲು ಕೆ ಜಿ ಚಾಕ್ನ ತಿನ್ಕೊಬಿಡ್ತೀವಿ. ಸೊ ಇಲ್ಲಿ ಐವತ್ತು ಗ್ರಾಮ್ ಕಡಿಮೆ ಆಯಿತು. ಟೇಸ್ಟ್ ಎಲ್ಲ ಹೆಂಗೈತೆ ಅಂತ ನೋಡವ. ಇವಾಗ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ಮತ್ತೆ ಅದನ್ನು ಸುಡ್ತಾರೆ ನೀಟಾಗಿ.
ಚಿನ್ನ ಚಿನ್ನ ತುಕ ಹಾಕ್ದಂಗೆ ತುಕ ಹಾಕ್ತಾರೆ. ಹಾಂ, normal spicy, don't put any sweets sauce, sweet sauces don't put. ಹಾಂ, ಬಾರ್ಬಿಕ್ಯೂ ಓಕೆ. ಹಾಂ, ಏನಾದ್ರು ಸ್ವೀಟ್ ಸಾಸ್ ಹಾಕ್ಬಿಟ್ಟು ಹಾಳು ಮಾಡ್ಬಿಡ್ತಾರೆ ಲಾಸ್ಟಲ್ಲಿ. ಅದಕ್ಕೇ ಬ ಹೇಳಿದೆ ಯಾವುದು ಸ್ವೀಟ್ ಸಾಸ್ ಹಾಕ್ಬೇಡಿ ಅಂತ, ಇಲ್ಲ ಅಂತಂದರೆ ವೇಸ್ಟ್. ಸೊ ನಮ್ಮ ಐಟಮ್ ಇಲ್ಲಿ ಬೇಯ್ತೈತೆ, ಬೇಯ್ಲಿ ತಿನ್ನವ ಮಲೇಸಿಯಾ ಚಾಕ್ನ.
ನೋಡಿ ಬೋರ್ಡಲ್ಲೂ ಹಾಕಿದ್ದಾರೆ ಲ್ಯಾಂಬ್ ಅಂತ. ಲ್ಯಾಂಬ್ ಅಂತಂದರೆ ಕುರಿಮರಿ ಅಂತ. ಸೊ ಕುರಿಮರಿ ಬಾರ್ಬಿಕ್ಯೂ ಅಥವಾ ಚಾಕ್ನ ಅಂತ ಬೇಕಾದ್ರೆ ಅನ್ಕೋಬೋದು ಕನ್ನಡದಲ್ಲಿ. ಸೊ ನೋಡೋಕ್ಕೆ ಮಜವಾಗೈತಲ್ವಾ, ಹಂಗೆ ಕಿತ್ಕೊಬಿಟ್ಟು ಬಾಯಿಗೆ ಹಾಕ ಕಚ್ಕ ಕಚ್ಕ ತಿನ್ಬಿಡವ ಅಂತ ಐತೆ. ಸೊ ಇದಕ್ಕೆ ಏನೇನೆಲ್ಲ ಸಾಸ್ ಹಾಕ್ತಾರೆ ಅನ್ನೋದೇ ಮೇನ್ ಸಂಭವ ಇರೋದು. ಮುಂದೆ ಕನ್ನಡಕ ಹಾಕುತ್ತಿರೋರ್ನ ನೋಡಿದ ತಕ್ಷಣ ನಾನು ಆಪಲ್ ಕಂಪ್ನಿ ಸಿ ಒ ಏನಪ್ಪ ಇಲ್ಲಿ ಕೂತ್ಕೊಬಿಟ್ಟವ್ರೆ ಟೀಮ್ ಕುಕ್ಕು ಅಂತ ಅನ್ಕೊಬಿಟ್ಟೆ. ಆಮೇಲೆ ಕೂಲಂಕುಷವಾಗಿ ನೋಡಿದ್ಮೇಲೆ ಗೊತ್ತಾಯ್ತು ಅವ್ರು ಅವರಲ್ಲ ಅಂತ. ಯಾಕಂದ್ರೆ ಹೆಣ್ಮಕ್ಳ ಜೊತೆ ಅವ್ರು ಸೇರಲ್ಲ. ಸೊ ಏನಕ್ಕೆ ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ಮಲೇಷಿಯಾ ದೇಶದ ಚಾಕ್ನ ನನ್ನ ಕೈಗೆ ಬಂತು ನೋಡಿ, ಹಿಂಗ್ ಕಾಣಿಸ್ತಾ ಇದೆ. ಸ್ಪೈಸಿ ಆಗಂತೂ ಸ್ಮೆಲ್ ಬರ್ತಿಲ್ಲ, ಏನೋ ಬೇರೆ ರೀತಿ ಬರ್ತಾ ಇದೆ. ಏನಾದ್ರೂ ಆ ಸ್ವೀಟ್ ಸಾಸ್ ಏನಾದ್ರು ಹಾಕ್ಬಿಟ್ಟವನ ಏನೋ ಅಂತ ಗೊತ್ತಿಲ್ಲ, ತಿಂದ್ಮೇಲೆ ಗೊತ್ತಾಗುತ್ತೆ. ಬನ್ನಿ ಜೈ ಹೊಸ್ತೊಡ್ಕು ಅಂತ ಬಾಯಿಗೆ ಹಾಕಬಿಡವ, ಹೆಂಗೈತೆ ಅಂತ ನೋಡವ.
ಸದ್ಯ ಮಟನೇ, ಮಟನ್ ಅನ್ನೋದ್ರಲ್ಲಿ ಯಾವುದೂ ಡೌಟ್ ಇಲ್ಲ.
ಹಿಂಗೆ ಮಾಡದೆ ಹೆಂಗ್ ಸ್ವಾಮಿ ಮನ್ಸ ಬದುಕೋದು ಅನ್ನೋ ರೇಂಜಿಗೆ ಮಾಡ್ಬಿಟ್ಟ. ನಾನು ಅಷ್ಟು ಬಗೆ ಅಂತ ಹೇಳಿನಿ ಸ್ವೀಟ್ ಸಾಸ್ ಎಲ್ಲ ಹಾಕ್ಬೇಡ ಅಂತ. ನೋಡಿದ್ರೆ ಅದೇ ಕತೆ ಮಾಡಿಟ್ಟವ್ರೆ. ಕುರಿ ಚಾಕ್ನಾಗೆ ಅರ್ಧ ಕೆಜಿ ಬೆಲ್ಲ ಹಾಕ್ಬಿಟ್ಟು ಕೊಟ್ಬಿಟ್ರೆ ಹೆಂಗಿರುತ್ತೆ, ಸೇಮ್ ಹಂಗೆ ಇದೆ. ಈ ಮಸಾಲ ಭರಿತವಾಗಿನೋ ಮಟನ್ ಎಲ್ಲ ಕಾಣಿಸ್ತಾ ಇದೆ, ಆದ್ರೆ ಬಾಯಿಗೆ ಹಾಕೊಂಡ್ರೆ ಬೆಲ್ಲನ ಬಾಯಿಗೆ ಹಾಕೊಂಡಂಗೆ ಆಯ್ತೈತೆ. ಮಲೇಷ್ಯಾ ದೇಶಕ್ಕೆ ಬಂದಾಗಿಂದ ಒಂದ್ ರೂಪಾಯಿನೂ ಎಲ್ಲೂ ಅವಶ್ಯಕತೆ ಇಲ್ಲದೆ ಖರ್ಚು ಮಾಡಿರ್ಲಿಲ್ಲ. ಇಲ್ಲಿ ಆರ್ನೂರ ಮೂವತ್ತು ರೂಪಾಯಿಗೆ ಬ್ಲೇಡ್ ಆಯ್ತು. ಸೊ ವಿಧಿ ಇಲ್ಲದೆ ತಿನ್ಕೋಬೇಕು, ನಿಜವಾಗ್ಲೂ ತಿನ್ನಕ್ಕಾಗ್ತಿಲ್ಲ. ಅದು ಹೆಂಗ್ ತಿಂತಾರೆ ಹೇಳಿ, ಮಟನ್ಗೆ ಬೆಲ್ಲ ಹಾಕೊಂಡ್ ತಿಂದ್ರೆ ಹೆಂಗಿರುತ್ತೆ ಹಂಗೆ ಐತೆ. ಸೊ ಏನು ಮಾಡೋಕ್ಕಾಗಲ್ಲ. ನೀವು ಹೊಸ್ತುಡ್ಕೆ ಅಮ್ಮ ಮಾಡಿರೋ ಮಟನ್ ಸಾರು ಮುದ್ದೆನ ತಿಂದು ಎಂಜಾಯ್ ಮಾಡಿ. ನನಗೆ ಈ ಥರ ಆಗೋದೆಲ್ಲ ಹೊಸ್ತಲ್ಲ, ಸೊ ಅದು ನಿಮಗೂ ಗೊತ್ತು. ಮಲೇಷ್ಯಾ ದೇಶದ ಲೋಕಲ್ ಫುಡ್ನ ನೀವು ನೋಡೋಕ್ಕೆ ಸಖತ್ತು ಮಸಾಲ ಭರಿತವಾಗಿ ಕಾಣಿಸುತ್ತೆ, ಆದರೆ ಬಾಯಿಗೆ ಹಾಕತ್ತು ಅಂದರೆ ಸಖತ್ ಸ್ವೀಟು ಸ್ವೀಟು ಸ್ವೀಟು. ಸೊ ಇದನ್ನು ಅದೇ ರೀತಿ ಇದೆ. ನೀವೇನಾದರೂ ಮಲೇಷ್ಯಾ ದೇಶಕ್ಕೆ ಬಂದಾಗ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗೈತಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಮಲೇಷಿಯನ್ ಫುಡ್ ಹೇಗಿತ್ತು ಅಂತಲೂ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸೊಪ್ಪು ಸದೆ ಎಲ್ಲ ತಿಂತಾ ಇದೀನಿ, ಹೆಂಗಾರ ಮಾಡೋ ಆರ್ನೂರ ಮೂವತ್ತು ರೂಪಾಯಿ ಇದನ್ನ ಹೊಟ್ಟೆ ಒಳಗೆ ಸೇರಿಸ್ಬಿಡ್ಬೇಕು ಅಂತ. ಸೊ ಆದ್ರೆ ಸೇರ್ಸಕ್ಕಂತೂ ಆಗ್ತಾ ಇಲ್ಲ. ಹೋಗಿ ಶಾಪರ್ನ ಕೇಳಿದೆ, ಏನ್ ಗುರು ಈ ರೀತಿ ಮಾಡ್ಬಿಟ್ಟಿದ್ಯಾ, ಸ್ವೀಟ್ ಸ್ವೀಟ್ ಆಗಿದೆ, ಏನಾರ ಚೇಂಜ್ ಮಾಡು ಅಂತ. ನಮ್ ಟೇಸ್ಟ್ ಹಿಂಗೆ ಬರೋದು ಅಂತ ಕತೆ ಹೊಡೆದ. ಸೊ ಏನು ಮಾಡೋಕ್ಕಾಗಲ್ಲ, ಬಂದಿರೋದು ನನ್ನ ತಪ್ಪು ಅಂದ್ಬಿಟ್ಟು ಎಷ್ಟಾಯ್ತು ಅಷ್ಟು ತಿನ್ಬಿಟ್ಟು ಹೋಯ್ತಾ ಇನ್ ನೋಡಿ. ಈ ಸೌಂತೆಕಾಯೇ ಸೂಪರ್ ಆಗೈತೆ. ಈ ಚಾಕ್ನ ಬಗ್ಗೆ ನನ್ನ ಬಾಯಲ್ಲಿ ಬರೋ ಕಟ್ಟ ಕಡೆಯ ಮಾತು ಇದೇನೆ.
ಏನೇ ಇದ್ರು ನಮ್ಮ ಕಲಾಸಿಪಾಳ್ಯ ಚಾಕ್ನಕ್ಕೆ ಜೈ ಅಷ್ಟೇ. ಮಲೇಸಿಯಾ ಚಾಕ್ನ ಎಲ್ಲ ಸರಿ ಹೋಗಲ್ಲ ನಮಗೆ. ವೇಸ್ಟ್ ಮಾಡಬಾರ್ದು ಅಂತ ಆರ್ನೂರು ರೂಪಾಯಿ.
ವೇಸ್ಟ್ ಮಾಡಬಾರ್ದು ಇದನ್ನ ಅಂದ್ಬಿಟ್ಟು ಚಾಕ್ನಾನ. ಸೊ ಚಾಕ್ನ ಅಂತ ಕರಿಬಾರ್ದು ಇನ್ನ ಇದಕ್ಕೆ. ಇದು ಬಾರ್ಬಿಕ್ಯೂ ಒಂದು ಮಾಡ್ತಾವ್ರೆ ಹಂಗೆ ಅನ್ನವ. ಸೊ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನೋಡಿ ಸೊಪ್ಪು ಪಪ್ಪು ಹಾಕೆಲ್ಲ ತಿನ್ಕೋತಾ ಇದ್ದೀನಿ.
ತಿಂದ್ಮೇಲೆ ಟಾಯ್ಲೆಟ್ ಕಡೆಗೆ ಹೋಗ್ಬೇಕು ಅಂತ ಅನಿಸ್ತೈತೆ ಅಷ್ಟೇ ಮಾತು. ಮಾತಿಲ್ಲ, ಬರೀ ಮೌನ ಮೌನ ಮೌನ. ವಿಡಿಯೋ ಇಷ್ಟ ಆದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರಗಳು.